ತೆಲಂಗಾಣದಲ್ಲಿ ನಾನ್ನೂರು ಎಕರೆ ಅರಣ್ಯ ನಾಶಪಡಿಸಿದ ಸಿಎಂ ರೇವಂತ್ ರೆಡ್ಡಿ ಗಲ್ಲಿಗೇರಿಸಲು ಮಹೇಶ್ ಕುಮಾರ್ ಆಗ್ರಹ. ತೆಲಂಗಾಣದಲ್ಲಿ IT park ಸ್ಥಾಪನೆ ಹೆಸರಿನಲ್ಲಿ ನಾನ್ನೂರು ಎಕರೆ ಅರಣ್ಯ ನಾಶಪಡಿಸಿದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅರಣ್ಯ ಸಚಿವ ಕೊಂಡ ಸುರೇಖಾ ಅವರನ್ನ ಗಲ್ಲಿಗೇರಿಸಬೇಕು ಎಂದು ವಿಶ್ವ ರೈತ ಸಂಘಟನೆ ಸದಸ್ಯ ಮಹೇಶ್ ಕುಮಾರ್ ಆಗ್ರಹಿಸಿದರು. ನಗರದ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾವುದೇ ಅನುಮತಿ ಇಲ್ಲದೆ ರಾತ್ರೋರಾತ್ರಿ ನೂರಾರು ಜೆಸಿಬಿ ಯಂತ್ರ ಬಳಸಿ ನಾನ್ನೂರು ಎಕರೆ ಅರಣ್ಯ ನಾಶಪಡಿಸಿದ್ದಾರೆ ಎಂದು ಆರೋಪಿಸಿದರು.
ಏನು ತೆಲಂಗಾಣ ಕರ್ಮಕಾಂಡ ಅಂದರೆ ತೆಲಂಗಾಣದಲ್ಲಿ ಅರಣ್ಯವನ್ನು ನಾಶ ಮಾಡಿರುವುದು ಇಡೀ ದೇ ಒಂದು ರಾಜ್ಯವಲ್ಲ, ದೇಶವಲ್ಲ, ವಿಶ್ವವೇ ತಲೆ ತಗ್ಗಿಸುವಂಥ ಒಂದು ವ್ಯವಸ್ಥೆ ಇದು. ಯಾಕಂದರೆ ನಾನ್ನೂರು ಎಕರೆ ಭೂಮಿಯನ್ನು ರಾತ್ರೋರಾತ್ರಿ ಹೋಗಿ ನೂರಾರು ಜೆ ಸಿ ಬಿಯನ್ನು ತಕೊಂಡು ಯುದ್ಧೋಪಾದಿಯಲ್ಲಿ ದಾಳಿ ಮಾಡಿ ಅದನ್ನೆಲ್ಲ ನಾಶ ಮಾಡಿರೋದು ಎಂಥ ಖಂಡನೀಯವಾದ ವಿಷಯ ಅಂತಂದರೆ, ಇದು ತೆಲಂಗಾಣ ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ ನಾನ್ನೂರು ಎಕರೆ ಭೂಮಿನ ನಾಶ ಮಾಡ್ಯಾರ.
ಎಲ್ಲಿ ಸರ್? ತೆಲಂಗಾಣ. ಹಾಂ, ಅರಣ್ಯನ.
ಅರಣ್ಯ ಅರಣ್ಯನ ನಾನ್ನೂರು ಎಕರೆ ಅರಣ್ಯ ಭೂಮಿ, ಅದೇನ ನಿತ್ಯ ಹರಿದ್ವರ್ಣ ಕಾಡೋದು.
ಹಾಂ.
ಅಂತ ಕಾಡ್ಲಿದ್ದಂಥ ಪ್ರಾಣಿ ಸಂಕುಲ, ಸಸ್ಯ ಸಂಕುಲ ಅಥವಾ ಮತ್ತು ಮನು ಸಂಕುಲಕ್ಕೂ ಒಂದು ಮಾರಕವಾಗಿರುವಂಥ ಈ ಕಾಯ್ದೆಯನ್ನ ಹೊರಡಿಸಂತ ಅಲ್ಲಿ ಸಭೆ ಏನು ರೇವಂತ್ ರೆಡ್ಡಿ ಟೀಮ್ ಅದಲ್ಲ, ಏನು ಮನುಷ್ಯತ್ವ ಇಲ್ವ ಅವ್ರಿಗೆ, ಅವಿವೇಕಿಗಳವರು. ಇಂಥ ಕಾಡನ್ನ ನಾಶ ಮಾಡ್ಬೇಕಾದ್ರೆ ಏನು ಅಂತ ಯಾರನ್ನು ಅದನ್ನ ಇದು ಮಾಡೋದು ಬೇಡವಾ? ನಾನೂರು ಎಕರೆನ ನಾಶ ಮಾಡೋರಲ್ಲ, ಆ ಅವಿವೇಕಿಕ ಪ್ರಜ್ಞೆ ಬರೋದು ಬೇಡವಾ ರೇವಂತ್ ರೆಡ್ಡಿಗೆ? ಮತ್ತು ಅರಣ್ಯ ಇಲಾಖೆ ಮಂತ್ರಿ ಏನ್ ಮಾಡ್ತಿದ್ರು? ಮತ್ತು ಇವನು ಯಾರೋ ಈ ಅರಣ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು
ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡರಾದ ಎಚ್ಎಸ್ ಮಹದೇವಸ್ವಾಮಿ, ಹರದನಹಳ್ಳಿ ನಾಗಣ್ಣ ಹೆಗ್ಗವಾಡಿಪುರ, ನಂಜುಂಡಸ್ವಾಮಿ ಹಾಜರಿದ್ದರು. Homma Nanjunda Nayak, N K S T V four news, Chamarajanagar.
ಅಲ್ಲಿ? ಬರೀ ಏನು ಅದೇ ದೇಶನ ಅದು ತೆಲಂಗಾಣ ಅಂದ್ರೆ ಒಂದು ದೇಶ ಅಂತ ತಿಳ್ಕೊಂಡಿದ್ದಾರೆ ಅವರು. ಒಂದು ರಾಜ್ಯದಲ್ಲಿ ಯಾರ್ಯಾರು ಏನು ಇದನ್ನೆಲ್ಲ ಹೇಳಿ ಎಲ್ಲಿಂದ ಅನುಮೋದನೆ ತಗೋಬೇಕು? ಇವತ್ತು ಆ ರೇವಂತ್ ರೆಡ್ಡಿ ಸತ್ರ ಆ ಕಾಡಿನಲ್ಲಿ ಏನಾರು ಅಕಸ್ಮಾತ್ ಸತ್ತೋಗ್ಬಿಟ್ರೆ ಕಾಡಿಗೆ ಅವ್ರು ಯಾರು ಯಾರು ಹೋಗಕ್ಕಾಗಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲದೆ. ಅಷ್ಟು ಕಟ್ಟುನಿಟ್ಟಿನ ಕ್ರಮ ಅದ. ಸುಪ್ರೀಂ ಕೋರ್ಟ್ ಸ್ಪಷ್ಟ ನಿಯಮನ ಹೊರಡಿಸದ, ಕಾಡಿನಲ್ಲಿ ಹೆಂಗಿರ್ಬೇಕು ಅಂತ ಅರಣ್ಯ ಅಧಿಕಾರಿ ಅರಣ್ಯ ಮಿನಿಸ್ಟರ್ ಕೊಟ್ಟದ. ಅಂತ್ಯದಲ್ಲಿ ಆ ವ್ಯಕ್ತಿ ಸತ್ತಿದ್ರು ಕೂಡ ತರಕ್ಕಾಗಲ್ಲ, ಹೋಗಕ್ಕಾಗಲ್ಲ ಅಲ್ಲಿಗೆ, ಇವ್ರ ಪರ್ಮಿಷನ್ ಇಲ್ಲದೆ. ಅಂತ್ಯಂತ ನಾನೂರು ಎಕರೆ ಭೂಮಿನ ನಾಶ ಮಾಡಿರೋದು ಏನ್ ಕೃತ್ಯ. ಅದಲ್ಲದೆ ಇವತ್ತು ಅರಣ್ಯ ಇಲಾಖೆ ಅಥವಾ ಈ ವಿರೋಧ ಪಕ್ಷಗಳು ಇವರೆಲ್ಲ ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಕತ್ತ ಕಾಯ್ತಾ ಇದಾರೆ ವಿರೋಧ ಪಕ್ಷಗಳು. ಹೆಂಗ್ ಗೊತ್ತಿಲ್ಲ ಅಂತಂದ್ರೆ ನೂರಾರು ಜೆ ಸಿ ಬಿಗಳು, ಇನ್ನೂರಕ್ಕೂ ಹೆಚ್ಚು ಜೆ ಸಿ ಬಿಗಳು ಹೋಗಿ ರಾತ್ರಿ ರಾತ್ರಿ ನಾಶ ಮಾಡವಲ್ಲ. ಅಲ್ಲಿ ಹುಲಿ ಕರಡಿ, ಆನೆ, ನವಲು, ಎಲ್ಲ ಪ್ರಾಣಿ ಪಕ್ಷಿ ಎಲ್ಲ ನಾಶ ಆಗವ. ರಾತ್ರಿ ರಾತ್ರಿ ಅವರ ಅದರ ಆಕ್ರಂದನ ಕೇಳೋರಿಲ್ಲ. ಆ ಅವಿವೇಕಿ ಹೇಳಿದಾನೆ ಅವನು, ಏನು ನಾನೂರು ಎಕರೆ ಮಾತ್ರ ಇದಾಗದೆ, ಏನು ಏನು ತೊಂದರೆ ಆಗಿಲ್ಲ, ಯಾವ ಪ್ರಾಣಿಗೂ ತೊಂದರೆ ಆಗಿಲ್ಲ ಅಂತಾನೆ. ಅಯೋಗ್ಯನಿಗೆ ಅಲ್ಲೇ ಗೊತ್ತಾಗಲ್ವ ನೋಡಿದ್ರೆ? ಇಂಟರ್ನೆಟ್ ಹಾಕಿ ನೋಡಪ್ಪ ಅಲ್ಲಿ ಯಾವ ರೀತಿ ಕಿರ್ಚ್ಕೊಂಡು ಆಕ್ರಂದನ ಮಾಡ್ಕೊಂಡು ಪಕ್ಷಿಗಳು, ಆನೆಗಳು, ಹುಲಿಗಳು ಎಲ್ಲ ಓಡವಲ್ಲ. ಅದನ್ನ ನೋಡಿ ಇಂಟರ್ನೆಟ್ ಹಾಕಿ ನೋಡಿನೇ ಆ ಅಯೋಗ್ಯನ. ಯಾಕಂದ್ರೆ ಆ ರೀತಿ ರಾತ್ರಿ ರಾತ್ರಿ ಮಾಡ್ಬೇಕಾದ ಏನಿತ್ತು? ಇದನ್ನ ಅರಣ್ಯದ ಒಳಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾಕ, ಒಬ್ಬ ಸಿ ಎಂ ಪಿ ಎಂ ಕೂಡ ಹೋಗೋಕ್ಕಾಗಲ್ಲ ಪರ್ಮಿಷನ್ ಇಲ್ಲದೆ. ಅಂತ್ಯದಲ್ಲಿ ನಾನೂರು ಎಕರೆ ನಾಶ ಮಾಡಕ್ ಹೋದ್ನಲ್ಲ, ಹೆಂಗ್ ಹೋದ ಇವನು? ಆದ್ರಿಂದ ನನ್ನ ವಿಚಾರ ಏನು ಅಂತಂದ್ರೆ, ಈ ಅಯೋಗ್ಯನ, ಈ ಅವಿವೇಕಿನ ಅರಣ್ಯ ಇಲಾಖೆ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಈ ಸಂಬಂಧಪಟ್ಟ ಅಧಿಕಾರಿ ಏನು ಇವರೆಲ್ಲ ಸೇರಿ ಒಂದು ಸ ತಾವೇ ತೀರ್ಮಾನ ತಗೊಂಡ್ರಲ್ಲ, ಇಂಥ ಅವಿವೇಕಿಗಳನ್ನ ಏನು ನಾನೂರು ಎಕರೆ ನಾಶವಾಯ್ತು ಕಾಡು, ಅದ್ರಲ್ಲಿ ನಡುಮಧ್ಯದಲ್ಲಿ ನಿಲ್ಲಿಸಿ ಇವ್ರನ್ನ ಗಲ್ಲಿಗೇರಿಸ್ಬೇಕು. ಇದು ನನ್ನ ನಿರ್ಣಯ. ಯಾಕಂತಂದ್ರೆ ಇಂಥ ಅಯೋಗ್ಯರು ಹೆಚ್ಚಿಕೊಂಡ್ರೆ ಇವ್ರಿಗೆ ನಾವು ಮಾಡಿದ್ರೆ ಹಿಂದೆ ಪುನಃ ಮರುಕಳಿಸ್ತವೆ. ನಾಳೆ ನನ್ನ ರಾಜ್ಯಕ್ಕೂ ಬರ್ಬೋದು, ನಮ್ಮ ದೇಶಕ್ಕೂ ಬೇರೆ ಕಡೆಗೂ ಬರ್ಬೋದು. ಈಗೇನ್ ಮಲ್ಟಿನ್ಯಾಷನಲ್ ಕಂಪ್ನಿಗಳವ.